ನಾನು ಪೂರ್ತಿಯಾಗಿ ಬದಲಾಗಿ ಹೋಗಿದ್ದೀನಿ ಅಂತ ಅನಾಮಿಕಾ 100% ನಂಬ್ತಾ ಇದ್ದಾಳೆ. ಇದೇ ಒಳ್ಳೆ ಸಮಯ, ಸಿಟಿಯಲ್ಲಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿ ಅವಳ ತವ್ರ ಮನೆಯಿಂದ ತಿಳಿದವರ ಹತ್ರದಿಂದ ಬೇಕಾದಷ್ಟು ದುಡ್ಡನ್ನ ಸಾಲವಾಗಿ ತಗೊಂಬ ಅಂತ ಹೇಳ್ಬೇಕು. 10 ಲಕ್ಷ ರೆಡಿ ಆಗ್ತಲೇ ಯಾರಿಗೂ ಹೇಳದೆ ಸಿಟಿಗೆ ಹೋಗಿ ಆನ್ಲೈನ್ ನಿಂದ ಪರಿಚಯವಾದ ಸ್ವೀಟಿ ಜೊತೆ ಸೆಟಲ್ ಆಗ್ಬೇಕು. ಲೈಫ್ ನ ಫುಲ್ ಆಗಿ ಎಂಜಾಯ್ ಮಾಡ್ಬೇಕು ಎಂದು ತನ್ನಲ್ಲಿನ ದುರ್ಬುದ್ಧಿಯನ್ನು ಅನಾಮಿಕಳ ಮುಂದೆ ಇಡಲಿಕ್ಕೆ ಒಳ್ಳೆ ಸಮಯವನ್ನು ಎದುರು ನೋಡ್ತಾ ಇರ್ತಾನೆ ರಮೇಶ್. ಅನಾಮಿಕಾ ಮಾತ್ರ ಕುರುಡಿಯಂತೆ ರಮೇಶ್ನನ್ನು ನಂಬಿ ಯಾವತ್ತಿನ ಹಾಗೆ ತರಕಾರಿ ಮಾರುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಶಾರದಾ ಪ್ರಸಾದರು ಮಾತ್ರ ಒಂದು ಕಣ್ಣು ತಮ್ಮ ಮಗ ರಮೇಶನ ಮೇಲೆ ಇಡ್ತಾನೇ ಇರ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಮಗನಲ್ಲಿ ಎಂತಹ ಬದಲಾವಣೆಯೂ ಬರಲಿಲ್ಲ ಎಂದು ಅವರಿಗೆ ಅರ್ಥವಾಗುತ್ತೆ. ಸೊಸೆಗೆ ತಕ್ಕ ಜಾಗ್ರತೆ ಹೇಳ್ಬೇಕು ಅನ್ಕೋತಾರೆ. ಸೊಸೆಯನ್ನು ಕರೆಯುತ್ತಾರೆ. ಅನಾಮಿಕಾ ಅವ್ರ ಹತ್ರಕ್ಕೆ ಬರ್ತಾಳೆ. ಹೇಳಿ ಅತ್ತೆ, ಟೀ ಏನಾದ್ರೂ ಬೇಕಾ? ಟೀ ಅಲ್ಲಮ್ಮ ಸೊಸೆ, ಮೊದಲು ನಿಮ್ಮ ಅತ್ತೆ ತನ್ನ ಮಗನ ಬಗ್ಗೆ ಕೇಳುವ ಪ್ರಶ್ನೆಗೆ ನೀನು ಉತ್ತರ ಹೇಳು. ಅವ್ರ ಬಗ್ಗೆ ನನಗ್ ಕೇಳೋದೇನಕ್ಕೆ ಮಾವಯ್ಯ? ಸಾಯಂಕಾಲ ಅವರು ಬಂದ್ರ ಮೇಲೆ ಅವನ್ನ ಕೇಳಿದ್ರೆ ಚೆನ್ನಾಗಿರುತ್ತಲ್ಲ ಮಾವಯ್ಯ. ಸೊಸೆ, ಅವನು ನಿಜ ಹೇಳ್ತಾನೆ ಅಂತ ನನ್ಗೆ ನಂಬಿಕೆ ಇಲ್ಲ. ಏನಾಯ್ತು ಮಾವಯ್ಯ? 2 ತಿಂಗಳಿಂದ ಅವರು ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ದುಡ್ಡು ಕೂಡ ತಗೊಂಬಂದ್ ಕೊಡ್ತಾ ಇದ್ದಾರಲ್ಲ. ಅನಾಮಿಕಾ, ರಮೇಶ್ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ? ಅವನ ಸಾರ್ ನಂಬರ್ ಆಗ್ಲಿ ಅಡ್ರೆಸ್ ಆದ್ರೂ ಇದೆಯಾ? ಇಷ್ಟಕ್ಕೂ ಅವನು ಕೆಲಸ ಮಾಡ್ತಿರುವ ಆಫೀಸ್ ಟೌನ್ ಅಲ್ಲಿ ಎಲ್ಲಿದೆ? ಅಲ್ಲಿಗೆ ನೀನ್ ಹೋಗಿ ತಿಳ್ಕೊಂಡಿದ್ಯಾ? ಮಗ ಅಲ್ಲಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ಯಾ? ನಮ್ಗೆ ಹೇಗ್ ಗೊತ್ತು? ಅದೇನು ಇಲ್ಲ ಅತ್ತೆ, ಅವ್ರ ಮೇಲೆ ನಂಬಿಕೆಯಿಂದ ನಾನೇನು ಕೇಳಿಲ್ಲ. ಈ ದಿನ ಬರ್ತಾರಲ್ವಾ, ಬರ್ತಲೇ ನೀವು ಕೇಳಿದ ಪ್ರಶ್ನೆಗಳಿಗೆಲ್ಲ ನಾನು ಅವರನ್ನ ಕೇಳಿ ಹೇಳ್ತೀನಿ. ನಿಮ್ಗೆ ನಾಳೆ ಹೇಳ್ತೀನಿ. ಆಗಲಾದ್ರೂ ಅವ್ರ ಮೇಲೆ ನಿಮ್ಗೆ ನಂಬಿಕೆ ಬರುತ್ತೆ. ನೋಡಮ್ಮ ಸೊಸೆ, ನಮ್ಮವನು ಬದಲಾಗಿಲ್ಲ, ಬದಲಾದ ಹಾಗೆ ನಟಿಸ್ತಾ ಇದ್ದಾನೆ. ಎಲ್ಲೂ ಕೆಲಸ ಮಾಡ್ತಾ ಇಲ್ಲ, ಮಾಡ್ತಾ ಇರೋ ಹಾಗೆ ನಿನ್ನ ನಂಬಿಸ್ತಾ ಇದ್ದಾನೆ. 2 ತಿಂಗಳಿಂದ 10,000 10,000 ತಗೊಂಬಂದ್ ಕೊಡ್ತಾ ಇರೋ ದುಡ್ಡು ಅವನು ಕಷ್ಟ ಮಾಡಿ ಸಂಪಾದಿಸಿದ ದುಡ್ಡಲ್ಲ ತಾಯಿ. ತಿಳಿದವರ ಹತ್ರ ಸಾಲ ಮಾಡ್ತಾ ಇದ್ದಾನೆ, ಸಂಬಳದ ದುಡ್ಡು ಅಂತ ನಿಂಗೆ ಕೊಡ್ತಾ ಇದ್ದಾನೆ. ನನ್ನನ್ನು ಕ್ಷಮಿಸಿ ಮಾವಯ್ಯ, ಏನು ಅವ್ರ ಬಗ್ಗೆ ನೀವೇನ್ ಹೇಳಿದ್ರು ನಾನು ಕೇಳೋದಿಲ್ಲ. ನಿಮ್ಮ ಹೆತ್ತ ಮಗನ ಮೇಲೆ ನಿಮಗೆ ನಂಬಿಕೆ ಇಲ್ದಿದ್ರು ನನಗೆ ನಂಬಿಕೆ ಇದೆ, ಅವರನ್ನ ನಾನ್ ನಂಬ್ತಾ ಇದ್ದೀನಿ. ಇನ್ನು ನೀವು ಹೇಳಿದ್ದು ನಿಜ ಅಲ್ಲ. ಕುರಿ ಕಸಾಯವನ್ನ ನಂಬುತ್ತೆ ಅನ್ನುವ ನಾಣ್ಣುಡಿಗೆ ಸರಿಯಾಗಿ ನೀನೇ ಉದಾಹರಣೆ ಆಗ್ತೀಯ ಸೊಸೆ. ಅನಾಮಿಕೆ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಮುಖ ನೋಡ್ಕೋತಾರೆ. ಆ ದಿನ ರಾತ್ರಿ 9 ದಾಟುತ್ತೆ. ರಮೇಶ್ ಮನೆಗೆ ಬರ್ತಾನೆ. ಅನಾಮಿಕಾ, ಮಕ್ಕಳು ಅಮ್ಮ ಅಪ್ಪ ಊಟ ಮಾಡಿದ್ರಾ? ತಿಂದು ಮಲಗಿದರೆ. ನೀವು ಕೈ ತೊಳ್ಕೊಂಬಂದ್ರೆ ನಾವು ತಿನ್ನೋಣ. ನಿಂಗ್ ಎಷ್ಟು ಸಲ ಹೇಳ್ಬೇಕು ಅನಾಮಿಕಾ, ನನ್ಗಾಗಿ ಕಾಯ್ಬೇಡ ಅಂತ. ಪ್ರತಿ ಹೆಂಡತಿನೂ ತನ್ನ ಗಂಡನ ಜೊತೆ ಸೇರಿ ತಿನ್ಬೇಕು ಅಂತ ಅನ್ಕೋತಾಳೆ. ಕೈಕಾಲು ತೊಳ್ಕೊಂಡು ಬನ್ನಿ, ಇಬ್ಬರಿಗೂ ಅನ್ನ ಹಾಕ್ತೀನಿ. ರಮೇಶ್ ಹಿತ್ತಲಿಗೆ ಹೋಗುತ್ತಾನೆ.
ಅನಾಮಿಕಾ ಅನ್ನವಿಟ್ಟು ಕೂತ್ಕೋತಾಳೆ. ರಮೇಶ್ ಬರುತ್ತಾನೆ. ಇಬ್ಬರು ಸೇರಿ ಮಾತನಾಡಿಕೊಳ್ಳುತ್ತಾ ಅನ್ನ ತಿಂತಾ ಇರ್ತಾರೆ. ನಿಮ್ಮನ್ನ ನಾನೊಂದು ಮಾತು ಕೇಳ್ಬೇಕು ಅಂತಿದ್ದೀನಿ.
ನಂಗ್ ಗೊತ್ತು ಅನಾಮಿಕಾ, ಆದ್ರೆ ಈಗ ಬೇಡ, ಎಲ್ಲರೂ ಮಲಗಿದ್ದಾರೆ. ಬೆಳಿಗ್ಗೆ ಕೆರೆ ಹತ್ರ ಸೇರಿ ಮಾತಾಡೋಣ, ಆಗ ನಿನ್ಗೆಲ್ಲವನ್ನೂ ಹೇಳ್ತೀನಿ. ಈಗ ಹೊಟ್ಟೆ ತುಂಬ ತಿಂದು ಪ್ರಶಾಂತವಾಗಿ ಮಲ್ಕೊಳ್ಳೋಣ.
ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ಅನಾಮಿಕರು ಕೆರೆಯ ದಂಡೆಯಲ್ಲಿ ಸೇರುತ್ತಾರೆ.
ಮಕ್ಕಳನ್ನ ಸ್ಕೂಲ್ಗೆ
ಕಳ್ಸಿದ್ದೀನಿ.
ನಿನ್ನ ಅಮ್ಮ ಅಪ್ಪ ಕೇಳಿದ್ರ?
ತರಕಾರಿಗಾಗಿ ಅಂತ ಹೇಳ್ದೆ.
ಅನಾಮಿಕಾ, ನಾನು ಈಗ ನಿಂಗೆ ನಿಜ ಹೇಳ್ತಾ ಇದ್ದೀನಿ, ನಾನು 2 ತಿಂಗಳಿಂದ ಯಾವ ಕೆಲಸನೂ ಮಾಡ್ತಾ ಇಲ್ಲ.
ಅನಾಮಿಕಾ ಆಶ್ಚರ್ಯದಿಂದ ಕೇಳ್ತಾಳೆ, ಏನು 2 ತಿಂಗಳಿಂದ ಕೆಲಸ ಮಾಡ್ಲಿಲ್ವಾ? ಮತ್ತೆ ಸಂಬಳದ ದುಡ್ಡು ಅಂತ ಕೊಟ್ಟಿದ್ದು ಎಲ್ಲಿಂದ ತಂದ್ರಿ?
ಅನಾಮಿಕಾ, ಆ ದುಡ್ಡನ್ನ ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್ ಕೊಟ್ಟಿದ್ದಾರೆ.
ಬಿಸ್ನೆಸ್ ಪಾರ್ಟ್ನರ್ಸಾ? ಯಾವ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಬಟ್ಟೆ ವ್ಯಾಪಾರ ಅನಾಮಿಕಾ. ಕಡಿಮೆ ರೇಟಿಗೆ ಬಟ್ಟೆಗಳನ್ನ ಕೊಂಡ್ಕೊಂಡು ಅಂದವಾದ ಡ್ರೆಸ್ಗಳನ್ನ ಹೊಲಿಸಿ ಆನ್ಲೈನ್ ದ್ವಾರ ಹೆಚ್ಚಿನ ದುಡ್ಡಿಗೆ ಮಾರ್ತೀವಿ. ಬಹಳ ಲಾಭ ಬರುತ್ತೆ ಅನಾಮಿಕಾ, ನನ್ನ ನಂಬು.
ಎಂತಹ ಬಂಡವಾಳನ ಇರದೆ ಯಾರು ಎಂಥ ಬಿಸ್ನೆಸ್ ಅವಕಾಶ ಕೊಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು ರೀ. ನಿಮ್ಮನ್ನ ಪಾರ್ಟ್ನರ್ ಆಗಿ ಹೇಗೆ ಸೇರಿಸ್ಕೊಂಡಿದ್ದಾರೆ?
ಅನಾಮಿಕಾ, ನಾನು ಕೂಡ 10 ಲಕ್ಷ ಬಂಡವಾಳ ಹಾಕ್ಬೇಕು. ನನಗೆ ನೀನು 10 ಲಕ್ಷ ಕೊಡ್ಬೇಕು. ನಾನು ನನ್ನ ಸ್ನೇಹಿತರ ಜೊತೆ ಸೇರಿ ಆ ಬಟ್ಟೆಗಳ ವ್ಯಾಪಾರದಲ್ಲಿ ಬಂಡವಾಳ ಹಾಕ್ಬೇಕಲ್ಲ.
ಆ ಮಾತಿಗೆ ಅನಾಮಿಕಾ ಆಶ್ಚರ್ಯದಿಂದ, ಓ ಅಮ್ಮೋ, 10 ಲಕ್ಷನಾ?
ಹೌದು ಅನಾಮಿಕಾ, 10 ಲಕ್ಷನೇ. ಆ 10 ಲಕ್ಷ ನೀನು ನನಗೆ ತಗೊಂಬಂದ್ ಕೊಟ್ರೆ ನಾನು ಆನ್ಲೈನ್ ನಲ್ಲಿ ಬಟ್ಟೆ ವ್ಯಾಪಾರ ಮಾಡಿ ಬಹಳ ದುಡ್ಡು ಸಂಪಾದಿಸ್ತೀನಿ. ಆಗ ಎಲ್ಲರೂ ದೊಡ್ಡ ಮನೆಯಲ್ಲಿ ಚೆನ್ನಾಗಿ ಬದುಕ್ಬೋದು ಅನಾಮಿಕಾ.
ನೀವೇನ್ ಮಾತಾಡ್ತಾ ಇದ್ದೀರೋ ನಿಮ್ಗೆ ಅರ್ಥವಾಗ್ತಾ ಇಲ್ವಾ? ನಮ್ಮದು ಬಡ ಬದುಕು. ನಮ್ಮ ಹತ್ರ 10 ಲಕ್ಷ ಅಲ್ಲ, 10,000 ಕೂಡ ಈಗ ಇಲ್ಲ. ನಮ್ಮನ್ನ ನಂಬಿ ಹೊರಗೆ ಯಾರು 10 ಲಕ್ಷ ಸಾಲ ಕೊಡೋರಿಲ್ಲ ರೀ.
ನನ್ಗಿಂತ ಮಾತೇನು ಹೇಳ್ಬೇಡ ಅನಾಮಿಕಾ, ನೀನು ನೆನ್ಸ್ಕೊಂಡ್ರೆ ಸಾಧ್ಯವಾಗುತ್ತೆ. ಮುಖ್ಯವಾಗಿ ಈ ವಿಷಯ ಅಮ್ಮ ಅಪ್ಪಂಗೆ ಹೇಳ್ಬೇಡ. ಅವರು ಮುಂದಕ್ಕೆ ಹೋಗೋದಕ್ ಬಿಡಲ್ಲ, ಎಲ್ಲ ಸುಳ್ಳು ಅಂತ ಹೇಳಿ ಹಿಂದಕ್ಕೆ ಎಳಿತಾರೆ. ನಾವು ದೊಡ್ಡದಾಗಿ ಬದುಕೋದು ಅವ್ರಿಗೆ ಸ್ವಲ್ಪನೂ ಇಷ್ಟವಿಲ್ಲ. ಎಂತಹ ಪರಿಸ್ಥಿತಿಯಲ್ಲೂ ಅವ್ರಿಗೆ ಹೇಳ್ಬೇಡ.
ನನ್ನನ್ನು ಕ್ಷಮಿಸಿ, ದುಡ್ಡನ್ನ ಸರಿ ಹೊಂದ್ಸೋಕ್ಕಾಗಲ್ಲ.
ಅನಾಮಿಕಾ, ನೀನ್ ನನ್ನ ನಂಬ್ತಾ ಇಲ್ಲ.
ನಾನು ನಿಮ್ಮನ್ನ ನಂಬ್ತಾ ಇದ್ದೀನಿ ರೀ, ಆದ್ರೆ 10 ಲಕ್ಷ ಎಲ್ಲಿಂದ ತರ್ತೀನಿ ಹೇಳಿ?
ಏನ್ ಮಾಡ್ಬೇಕೋ ಹೇಗೆ ಮಾಡ್ಬೇಕೋ ಅನಾಮಿಕಂಗೆ ರಮೇಶ್ ಹೇಳುತ್ತಾನೆ. ಅನಾಮಿಕಾ ಅದೆಲ್ಲ ಕೇಳಿ ಭಯಪಟ್ಟು ಹೋಗುತ್ತಾಳೆ. ತನ್ನಿಂದ ಆಗಲ್ಲ ಅಂತ ಹೇಳ್ತಾಳೆ.
ರಮೇಶ್ ಬೇಡ್ಕೋತಾನೆ. 10 ಲಕ್ಷಕ್ಕಾಗಿ ಅನಾಮಿಕಾ ಕಾಲ್ ಹಿಡ್ಕೋತಾನೆ. ಇನ್ನು ಅನಾಮಿಕಂಗೆ ತಪ್ಪೋದಿಲ್ಲ. ಮನೆಯಲ್ಲಿ ಅತ್ತೆ ಮಾವಂದಿರಿಗೆ ಹೇಳದೆ ತಿಳಿದವರ ಹತ್ತಿರ ದುಡ್ಡನ್ನು ಸಾಲವಾಗಿ ಕೇಳೋದಕ್ಕೆ ಶುರು ಮಾಡ್ತಾಳೆ. ಅವ್ರು ಕೊಟ್ಟ ದುಡ್ಡನ್ನು ತಗೊಂಡ್ ಬಂದು ರಮೇಶ್ಗೆ ಕೊಡ್ತಾ ಇದ್ಲು. ರಮೇಶ್ ಆ ದುಡ್ಡನ್ನು
ಎತ್ತಿಡ್ಕೊಯ್ತಾ 24 ಗಂಟೆಯಲ್ಲಿ ಮನೆಯಲ್ಲೇ ಇರ್ತಾ ಫೋನಲ್ಲಿ ಮಾತಾಡ್ತಾ ದಿನ ದಿನಕ್ಕೂ ಕೂಡ್ತಾ ಇರುವ ದುಡ್ಡನ್ನು ನೋಡಿ ಸಂತೋಷ ಪಡ್ತಾ ಇರ್ತಾನೆ. ಅದು ಶಾರದಾ ಪ್ರಸಾದರು ಗಮನಿಸುತ್ತಾರೆ. ಮಗನನ್ನು ಬೈತಾರೆ. ನೀನ್ ಮಾಡ್ತಾ ಇರೋದು ದೊಡ್ಡ ತಪ್ಪು ಮಗನೇ. ಸೊಸೆ ಬರೀ ಅಮಾಯಕಳು, ಅವಳನ್ನ ನಂಬಿಸಿ ಹೀಗೆ ಮೋಸ ಮಾಡೋದು ಅಷ್ಟು ಒಳ್ಳೇದಲ್ಲ.
ಅಮ್ಮ, ನನ್ ದಾರಿಗೆ ನೀವು ಅಡ್ಡ ಬರಬೇಡಿ. ಅನಾಮಿಕಾ ನನ್ ಹೆಂಡತಿ. ಅವಳನ್ನ ಮೋಸ ಮಾಡ್ತೀನೋ ಬೇಡ್ಕೋತೀನೋ, ಕಾಲ್ ಹಿಡ್ಕೋತೀನೋ, ಮುದಿಸ್ತಾನೋ ಬೆದರಿಸ್ತೀನೋ, ದಯವಿಟ್ಟು ನನಗೆ ನಿಮ್ಮ ನೀತಿ ಮಾತು ಹೇಳ್ಬೇಡಿ, ಹೋಗಿ. ಶಾರದಾ, ನಿನ್ನ ಮಗ ಮೋಸ ಮಾಡೋದ್ರಲ್ಲಿ ಡಿಗ್ರಿ ಹಿಡ್ಕೊಂಡಿದ್ದಾನೆ. ನಾವ್ ಎಷ್ಟು ಹೇಳಿದ್ರು ಅವನು ಕೇಳಿಸ್ಕೊಳ್ಳುವ ಸ್ಥಿತಿಲಿಲ್ಲ. ನಾವೇನ್ ಹೇಳಿದ್ರು ಸೊಸೆಗೆ ಹೇಳ್ಬೇಕು ಅಷ್ಟೇ.
ಶಾರದಾಳನ್ನು ಕರೆದುಕೊಂಡು ಪ್ರಸಾದ್ ಮನೆ ಹೊರಗೆ ಬರುತ್ತಾನೆ. ತರಕಾರಿ ಮಾರಿಕೊಳ್ಳುತ್ತಾ ಅನಾಮಿಕಾ ಮನೆಗೆ ಬರುತ್ತಾಳೆ. ಸೊಸೆ, ಅವ್ರು ಹೇಳಿದ ಹಾಗೆ ನಾನು ಮಾಡೋದು ನಂಗೆ ತಪ್ಪಲ್ಲ ಅತ್ತೆ. ಅವರು ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತಂದ್ರು, ಅದನ್ನ ನಾನು ನಂಬ್ತಾ ಇದ್ದೀನಿ.
ಅದಕ್ಕೆ ಎಲ್ಲ ಕಡೆನಲ್ಲೂ ಸಾಲ ಮಾಡ್ತಾ ಇದೀಯಾ?
ಹೌದು ಅತ್ತೆ, ಅವರಿಗೆ 10 ಲಕ್ಷ ರೆಡಿ ಮಾಡ್ತಾ ಇದ್ದೀನಿ.
ಶಾರದಾ, ನಮ್ ಸೊಸೆ ಮತ್ತೆ ಮೋಸ ಹೋಗ್ತಾ ಇದ್ದಾಳೆ. ಏಟು ತಿಂದ ನಂತರ ಅಳ್ತಾ ಮತ್ತೆ ನಮ್ಮ ಹತ್ರನೇ ಬರ್ತಾಳೆ. ನನ್ನನ್ನು ಕ್ಷಮಿಸಿ ಮಾವಯ್ಯ
ಎಂದು ಹೇಳಿ ಅನಾಮಿಕಾ ಮನೆಯೊಳಗೆ ಹೋಗುತ್ತಾಳೆ. ಆ ದಿನ ಸಾಲ ಮಾಡಿ ತೆಗೆದುಕೊಂಡು ಬಂದ ದುಡ್ಡನ್ನು ರಮೇಶ್ಗೆ ಕೊಡುತ್ತಾಳೆ. ರಮೇಶ್ ಆ ದುಡ್ಡನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾನೆ.
ಅನಾಮಿಕಾ, ಈ ದುಡ್ಡಿನಿಂದ ನಾನು ಅಂದುಕೊಂಡ 10 ಲಕ್ಷ ರೆಡಿಯಾಗಿದೆ. ನಿಂಗೆ ಬಹಳ ಬಹಳ thanks Anamika. ನಾನು ಕೇಳಿದ ತಕ್ಷಣ ನಿಂಗೆ ಸಿಕ್ಕ ಜಾಗದಲ್ಲೆಲ್ಲ ಸಾಲ ಮಾಡಿ 10 ಲಕ್ಷ ತಯಾರು ಮಾಡಿದ್ಯಾ.
ನನ್ನ ನಂಬಿಕೆನ ಹಾಳು ಮಾಡ್ಬಿಡಿ. ಅತ್ತೆ ಮಾವಯ್ಯ ನಂಬದೇ ಇದ್ರು ನಾನು ನಂಬಿ 10 ಲಕ್ಷ ಸಾಲ ಮಾಡಿದ್ದೀನಿ. ನಾಲ್ವರ ಮುಂದೆ ನಗಿಪಾಲು ಮಾಡಬೇಡಿ.
ಇಲ್ಲ ಅನಾಮಿಕಾ, ನಗಿಪಾಲು ಮಾಡಲ್ಲ. ನಿನ್ನನ್ನ ಗೌರವವಾಗಿ ನಿಲ್ಲೋ ಹಾಗೆ ಮಾಡ್ತೀನಿ.
ಬಹಳ ಸಂತೋಷ ರೀ.
ನಾಳೆ ನಾನು ಸಿಟಿಗೆ ಹೋಗ್ತಾ ಇದ್ದೀನಿ ಅನಾಮಿಕಾ. ಬಟ್ಟೆ ವ್ಯಾಪಾರದಲ್ಲಿ ಪಾರ್ಟ್ನರ್ಸ್ ಜೊತೆ ಹೇಳಿ ಬಂಡವಾಳ ಹಾಕ್ತೀನಿ, ಬಹಳ ದುಡ್ಡು ಸಂಪಾದಿಸ್ತೀನಿ. ಅಲ್ಲಿ ಒಂದು ದೊಡ್ಡ ಮನೆ ತಗೋತೀನಿ. ಆಗ ಬಂದು ನಿನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ.
ಮತ್ತೆ ಅತ್ತೆ ಮಾವಯ್ಯ?
ಅವ್ರು ಇಲ್ಲೇ ಇರ್ತಾರೆ ಅನಾಮಿಕಾ. ನನ್ನ ನಂಬಿಲ್ವಲ್ಲ, ಅದಕ್ಕೆ ಅವ್ರನ್ನ ಇಲ್ಲೇ ಬಿಟ್ಬಿಟ್ಟು ನಿನ್ನ ಮಕ್ಕಳನ್ನ ಮಾತ್ರ ಕರ್ಕೊಂಡು ಹೋಗ್ತೀನಿ.
ಅತ್ತೆ ಮಾವಯ್ಯ ಬೇಡ ಅಂದ್ರೆ ನಾನು ಕೂಡ ಸಿಟಿಗೆ ಬರಲ್ಲ.
ಅಮ್ಮೋ, ನೀವು ಬರ್ದೇ ಇದ್ರೆ ಹೇಗೆ ಅನಾಮಿಕಾ? ನಿನ್ನ ಮಕ್ಕಳನ್ನು ನೋಡದೆ ನಾನು ಹೇಗಿರ್ತೀನಿ ಹೇಳು?
ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ 10 ಲಕ್ಷ ರೂಪಾಯಿನ ಹಿಡಿದುಕೊಂಡ ಚೀಲವನ್ನು ತೆಗೆದುಕೊಂಡು ಎಲ್ಲರಿಗೂ ಬಾಯಿ ಹೇಳಿ ಮನೆಯೊಳಗಿಂದ ಸಂತೋಷದಿಂದ ಹೊರಟು ಹೋಗುತ್ತಾನೆ. ಸೊಸೆ, ಇನ್ನ ನಿನ್ನ ದೇವರೇ ಕಾಪಾಡಬೇಕು. ಶಾರದಾ ಪ್ರಸಾದರು ಮನೆಯೊಳಗೆ ಹೋಗುತ್ತಾರೆ. ಟ್ರೈನ್ ಅಲ್ಲಿ 4 ಗಂಟೆ ಜರ್ನಿ ಮಾಡಿ ರಮೇಶ್ ಸಿಟಿಗೆ ಬರುತ್ತಾನೆ. ಆನ್ಲೈನ್ ಚಾಟಿಂಗ್ ನಿಂದ ಪರಿಚಯವಾದ ಸ್ವೀಟಿಯನ್ನು ಭೇಟಿಯಾಗುತ್ತಾನೆ. ಒಂದು ಹೋಟೆಲ್ ಅಲ್ಲಿ ರೂಮ್ ತಗೋತಾರೆ. ತಾನು ತೆಗೆದುಕೊಂಡು ಬಂದ 10 ಲಕ್ಷ ದುಡ್ಡನ್ನು ಸ್ವೀಟಿಗೆ ತೋರಿಸುತ್ತಾನೆ. ಆ ದುಡ್ಡನ್ನು ಸ್ವೀಟಿ ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಆ ದಿನದಿಂದ ಆ ಇಬ್ಬರು ಆ ದುಡ್ಡನ್ನು ಖರ್ಚು ಮಾಡ್ಕೋತಾ ಸಿಟಿ ಎಲ್ಲವೂ ತಿರುಗ್ತಾ ಇರ್ತಾರೆ. ಹಿಡಿಸಿದ ಫುಡ್ ತಿಂತಾರೆ. ಅನಾಮಿಕಾ ಎಷ್ಟು ಸಲ ಫೋನ್ ಮಾಡಿದ್ರು ರಮೇಶ್ ಮಾತೇ ಆಡ್ತಾ ಇರ್ಲಿಲ್ಲ, ಕಟ್ ಮಾಡ್ತಾ ಇದ್ದ. ಒಂದು ತಿಂಗಳು ಕಳೆಯುತ್ತದೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಏನಾಯ್ತು ಸೊಸೆ? ಅತ್ತೆ, ಅವ್ರ ಸಿಟಿಗೆ ಹೋಗಿ ತಿಂಗಳು ದಾಟಿದೆ. ಯಾವಾಗ ಫೋನ್ ಮಾಡಿದ್ರು ಮಾತಾಡ್ತಾ ಇಲ್ಲ, ಕಟ್ ಮಾಡ್ತಾ ಇದ್ದಾರೆ.
ಈಗಲಾದ್ರೂ ಅವನ್ ದುರ್ಬುದ್ಧಿ ಅರ್ಥವಾಯ್ತ ಸೊಸೆ. ಅವನನ್ನ ನಂಬಿ ನೀನು ಮತ್ತೆ ಮೋಸ ಹೋಗಿದೆ ತಾಯಿ.
ಅನಾಮಿಕಾ ಏನೂ ಮಾತನಾಡಲಿಲ್ಲ. ದುಃಖ ಪಡ್ತಾ ಮನೆಯಲ್ಲಿ ಕುತ್ಕೊಂಡ್ರೆ ಮಗ ಬರಲ್ಲ ಸೊಸೆ.
ಅವನಿರುವ ಜಾಗಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗೋಣ ಬಾ. ಆಗ್ಲೇ ನಮ್ಗೆ ನಿನ್ನ ಗಂಡ ಮಾಡ್ತಾ ಇರುವ ಬಟ್ಟೆ ಬಿಸ್ನೆಸ್ ಏನೋ ತಿಳಿಯುತ್ತೆ.
ಅವ್ರು ಇರೋದೆಲ್ಲೋ ನಂಗೆ ಗೊತ್ತಿಲ್ಲ ಅತ್ತೆ. ಸಿಟಿಗೆ ಹೋದ ಮೇಲೆ ಫೋನ್ ಮಾಡಿ ಇರೋದೆಲ್ಲಿ ಅಂತ ಹೇಳ್ತೀನಿ ಅಂತ ಹೇಳಿ ಹೋದ್ರು. ಆಗಿನಿಂದ ಎಷ್ಟು ಸಲ ಫೋನ್ ಮಾಡಿದ್ರು ಲಿಫ್ಟ್ ಮಾಡ್ತಾ ಇಲ್ಲ.
ಅಯ್ಯೋ ಅಮಾಯಕಳೆ, ಸರಿ ಅವನೆಲ್ಲಿದ್ರು ನಾವು ನೋಡ್ಕೊಳ್ಳೋಣ ಬಾ. ಎಲ್ಲಿಗೆ ಅತ್ತೆ? ನಾನ್ ಹೇಳಿದ ಹಾಗೆ ಮಾಡು ಮೊದ್ಲು. ರಮೇಶ್ ಎಲ್ಲಿದ್ದಾನೋ ತಿಳ್ಕೊಂಡು ನಾವು ಅಲ್ಲಿಗೆ ಹೋಗೋಣ. ಅವನು ಮಾಡ್ತಾ ಇರೋ ಬಿಸ್ನೆಸ್ ಕೂಡ ನಾವು ನೋಡಬಹುದು.
ಅನಾಮಿಕಾ ಶಾರದಾ ಹೇಳಿದ ಮಾತಿಗೆ ಒಪ್ಪಿಕೊಳ್ಳುತ್ತಾಳೆ. ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. SI ಅರವಿಂದನನ್ನು ಭೇಟಿಯಾಗಿ ರಮೇಶ್ ಮೇಲೆ
ಕಂಪ್ಲೇಂಟ್ ಕೊಡ್ತಾಳೆ. ನೀವೇನು ಭಯಪಡಬೇಡಿ, ದುಃಖ ಪಡಬೇಡಿ. ರಮೇಶನ ಸೆಲ್ ಫೋನ್ ಆನ್ ಅಲ್ಲೇ ಇದೆ ಅಲ್ಲ, ಅದನ್ನ ಟ್ರೇಸ್ ಮಾಡಿದ್ರು ಎಲ್ಲಿದ್ದನೋ ನಮಗೆ ತಿಳಿಯುತ್ತೆ
ಎಂದು SI Arvind ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿರ್ತಾರೆ. 10 ನಿಮಿಷದ ನಂತರ SI Arvind ಬಂದು ರಮೇಶ್ ಇರುವ ಅಡ್ರೆಸ್ ಅನ್ನು ಕಾಗದ ಮೇಲೆ ಬರೆದು ಕೊಡ್ತಾನೆ. ಇಬ್ಬರು ಕೈ ಮುಗಿದು ಅಲ್ಲಿಂದ ಹೊರಟು ಸಿಟಿಯಲ್ಲಿ ರಮೇಶ್ ಸ್ವೀಟಿ ಇರುವ ರೂಮ್ ಹತ್ರಕ್ಕೆ ಬರ್ತಾರೆ. ರಮೇಶ್ ಸ್ವೀಟಿ ಬೆಡ್ ಮೇಲೆ ಮಲಗಿರ್ತಾರೆ.
ಅನಾಮಿಕಾ ಅದನ್ನು ನೋಡಿ ಅಳುತ್ತಾಳೆ. ಶಾರದ ಕೋಪದಿಂದ ಬಾಗಿಲ ಮೇಲೆ ಹೊಡಿತಾಳೆ. ರಮೇಶ್ ಬಾಗಿಲು ತೆಗೆದು ನೋಡ್ತಾನೆ. ಶಾರದಾ ಅನಾಮಿಕಾ ಕಾಣಿಸುತ್ತಾರೆ. ರಮೇಶ್ ಶಾಕ್ ಆಗುತ್ತಾನೆ. ಅವರನ್ನು ನೋಡಿ ಸ್ವೀಟಿ ದುಡ್ಡಿರುವ ಪೆಟ್ಟಿಗೆ ತಗೊಂಡು ಓಡಿ ಹೋಗಬೇಕು ಎಂದು ನೋಡ್ತಾ ಇರುವಾಗ SI Arvind ಅಲ್ಲಿಗೆ ಬರ್ತಾನೆ. ರಮೇಶ್ ನನ್ನ ಸ್ವೀಟಿಯನ್ನು ಅರೆಸ್ಟ್ ಮಾಡುತ್ತಾನೆ. ಇಬ್ಬರನ್ನು ಜೈಲ್ಗೆ ಕಳಿಸುತ್ತಾನೆ. ಅನಾಮಿಕಾ ಸಾಲದವರಿಗೆ ಉತ್ತರ ಹೇಳುತ್ತಾ ತರಕಾರಿ ಮಾರ್ಕೋತಾ ಮಕ್ಕಳಿಗಾಗಿ ಜೀವನ ಸಾಗಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಭಾರತೀಪುರ ಅನ್ನುವ ಊರಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳು ನಿವಾಸಿಸುತ್ತಿರುತ್ತಾರೆ. ಅವರಿಗೆ ಒಬ್ಬ ಮಗ, ಹೆಸರು ರಮೇಶ್. ಅದೇ ಊರಿನಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಮದುವೆಗೆ ಬಂದ ರಮೇಶ್ ಸಂಪಾದನೆ ಅಷ್ಟಷ್ಟೇ ಇದ್ದಿದ್ದರಿಂದ ಮದುವೆ ಅಂದ್ರೆ ಭಯ ಪಡ್ತಾ ಇದ್ದ. ಒಂದು ದಿನ ಶಾರದಾ ರಮೇಶನ ಹತ್ರ ಬಂದು ಹೀಗಂತಾಳೆ, ಮಗು ರಮೇಶು, ಹೀಗೆ ಎಷ್ಟು ಕಾಲ ಅಂತ ಒಂಟಿಯಾಗಿರ್ತೀಯೋ? ವಯಸ್ಸು ಕೂಡ ಹೆಚ್ಚಾಗ್ತಾ ಇದೆ. ನಿನ್ನ ಜೊತೆಯವರೆಲ್ಲ ಮದುವೆ ಮಾಡ್ಕೊಂಡು ಇಬ್ಬರಿಬ್ರು ಮಕ್ಕಳಿಗೆ ತಂದೆ ಆಗಿದ್ದಾರೆ ಕಣೋ. ಆದ್ರೆ ನೀನು ಮದುವೆ ಹೆಸರೆತ್ತಿದ್ರೆ ಸಾಕು ಭಯ ಪಡ್ತಾ ಇದೀಯಾ. ನಾನ್ ಹೇಳೋದು ಸ್ವಲ್ಪ ಕೇಳು. ನೀನು ಇನ್ನಾದ್ರೂ ಬೇಗ ಮದುವೆ ಮಾಡ್ಕೋ. ನಾವು ನಿನಗಾಗಿ ಒಳ್ಳೆ ಸಂಬಂಧ ನೋಡ್ತೀವಿ. ನೀನೇನಾದ್ರೂ ಸರಿ ಅಂದ್ರೆ ಈ ದಿನದಿಂದಲೇ ನಾವು ಆ ಕೆಲ್ಸದಲ್ಲಿ ಇರ್ತೀವಿ. ಮಗನೇ, ಎಷ್ಟು ಕಾಲ ಅಂತ ಹೀಗೆ ಒಂಟಿಯಾಗಿರ್ತೀಯಾ? ನಿನಗೆ ಅಂತ ಒಂದು ಜೊತೆ ಬೇಕಲ್ವಾ? ವಯಸ್ಸು ಹೆಚ್ಚಾದ್ರೆ ಆ ನಂತರ ಯಾರು ಹೆಣ್ಣನ್ನು ಕೂಡ ಕೊಡೋದಿಲ್ಲ. ಈ ದಿನ ನಾಳೆ ಹೇಗಿದೆ ನೋಡ್ತಾನೆ ಇದ್ದೀಯಲ್ಲ, ಹೆಣ್ಣು ಸಿಕ್ಕೋದೇ ಕಷ್ಟ. ಸರಿ ಅಂತ ಹೇಳು ಮಗನೇ, ಸರಿ ಅನ್ನೋ. ತಾಯಿಯ ಮಾತನ್ನು ಕೇಳಿದ ರಮೇಶ್ ಆಲೋಚನೆಯಲ್ಲಿ ಬೀಳುತ್ತಾನೆ. ಹಾಗೆ ಆಲೋಚಿಸುತ್ತಲೇ ರಮೇಶ್ ತಾಯಿ ಹತ್ರಕ್ಕೆ ಬರ್ತಾನೆ.
ಅಮ್ಮ, ಎಷ್ಟು ಸಲ ಹೇಳ್ಬೇಕಮ್ಮ ನಿಂಗೆ ನಾನು ಮದುವೆ ಮಾಡ್ಕೊಳ್ಳಲ್ಲ ಅಂತ? ನನಗೆ ಬರುವ ಕಡಿಮೆ ಸಂಪಾದನೆಯಿಂದ ಮದುವೆ ಹೇಗೆ ಮಾಡ್ಕೊಂತೀಯಾ? ಮದುವೆ ಮಾಡ್ಕೋತೀನಿ ಸರಿ, ಸ್ವಲ್ಪ ದಿನದಲ್ಲೇ ಮಕ್ಕಳು ಹುಟ್ಟುತ್ತಾರೆ. ಈ ಸಂಪಾದನೆಯಿಂದ ಅವರನ್ನ ಬೆಳೆಸಿ ಪೋಷಿಸೋದು ನನ್ನಿಂದ ಆಗಲ್ಲಮ್ಮ. ಬರುವ ಹುಡುಗಿ ಒಳ್ಳೇದಾದ್ರೆ ಸರಿ, ಒಳ್ಳೇದಲ್ದಿದ್ರೆ ನನ್ನ ಜೀವನ ದುರ್ಭರವಾಗುತ್ತೆ. ನೀನು ಮಾತು ಮಾತಿಗೆ ಮದ್ವೆ ಅಂತ ನನ್ಗೆ ತೊಂದರೆ ಕೊಡ್ಬೇಡ. ನಿನಗೆ ಕೈ ಎತ್ತಿ ನಮಸ್ಕರಿಸ್ತೀನಿ.
ಹಾಗೆ ಅಪ್ಪನ್ ಕೂಡ ಹೇಳ್ಬಿಡು, ನನ್ನ ಮದುವೆ ಬಗ್ಗೆ ಹೆಚ್ಚಾಗಿ ಆಲೋಚಿಸ್ಬೇಡ ಅಂತ. ನನಗೆ ಬರುವ ಇಷ್ಟಿಷ್ಟು ಸಂಪಾದನೆಯಿಂದ ಮದುವೆ ಮಾಡ್ಕೊಳ್ಳಲ್ಲಮ್ಮ, ನನ್ನನ್ನು ಕ್ಷಮಿಸು.
ಮಗ ಅಂದ ಮಾತಿಗೆ ಶಾರದಾ ಎಷ್ಟೋ ದುಃಖ ಪಡುತ್ತಾಳೆ. ಆದರೂ ಅವನನ್ನು ಹೇಗಾದರೂ ಒಪ್ಪಿಸಬೇಕು ಎಂದು ರಮೇಶನ ಹತ್ರ ಹೀಗಂತಾಳೆ, ಮಗು, ನೀನು ದುಡ್ಡಿನ ಬಗ್ಗೆ ಆಲೋಚಿಸ್ತಾ ಇದೀಯಾ? ದುಡ್ಡಿನ ವಿಷಯ ನಾನ್ ನೋಡ್ಕೋತೀನಿ. ನಿನ್ಗೆ ಗೊತ್ತಲ್ಲ ನಾನು ಅಡಿಗೆ ಚೆನ್ನಾಗಿ ಮಾಡ್ತೀನಿ ಅಂತ. ನಾನು ಮನೆ ಮುಂದಿರುವ ಚಿಕ್ಕ ಖಾಲಿ ಜಾಗದಲ್ಲಿ ಒಂದು ಗಾಡಿ ಇಟ್ಕೋತೀನಿ, ಅದರಲ್ಲಿ ಚಿಕನ್ 65 ಬಿಸ್ನೆಸ್ ಶುರು ಮಾಡ್ತೀನಿ. ದುಡ್ಡು ಸಂಪಾದಿಸ್ತಾ ಮನೆ ಖರ್ಚು, ನಿನ್ ಖರ್ಚು, ಬರುವ ಸೊಸೆ ಖರ್ಚು, ಎಲ್ಲ ಖರ್ಚುಗಳನ್ನು ಎಲ್ಲ ಜವಾಬ್ದಾರಿ ನಾನ್ ನೋಡ್ಕೋತೀನಿ. ನೀನು ನನ್ ಮೇಲೆ ನಂಬಿಕೆ ಇಡು ಮಗನೇ. ನಾನು ನಿನ್ಗಂತೂ ಯಾವ ಕಷ್ಟನೂ ಬರೋದಕ್ಕೆ ಬಿಡಲ್ವೋ. ನಾನು ಮಾತು ಕೊಡ್ತಾ ಇದ್ದೀನಿ, ಎಲ್ಲ ನಾನೇ ನೋಡ್ಕೋತೀನಿ. ನೀನು ನನ್ನ ಮಾತು ಇಲ್ಲ ಅಂದೆ ಮದುವೆಗ್ ಸರಿ ಅನ್ನೋ, ಬೇಡ ಅಂತ ಮಾತ್ರ ಅನ್ಬೇಡವೋ. ತಾಯಿಯ ಮಾತನ್ನು ಕೇಳಿದ ರಮೇಶನಿಗೆ ಧೈರ್ಯ ಬರುತ್ತದೆ. ಅದರಿಂದ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ಆಗ ಶಾರದಾ ಅನಾಮಿಕಾ ಅನ್ನುವ ಒಬ್ಬ ಬಡ ಮನೆಯ ಹುಡುಗಿಯ ಜೊತೆ ರಮೇಶನಿಗೆ ಮದುವೆ ಮಾಡುತ್ತಾಳೆ. ಅನಾಮಿಕಾ ಬಡ ಮನೆಯವಳಾದರೂ ಅತ್ಯಾಸೆ ಪರಳು. ಮದುವೆಯಾದ ಮೊದಲ ದಿನವೇ ಆಕೆಯ ಕಣ್ಣು ಚಿಕನ್ 65 ಗಾಡಿ ಮೇಲೆ ಬೀಳುತ್ತೆ. ಶಾರದಾ ಮಾಡುವ ಚಿಕನ್ 65 ಟೇಸ್ಟಿಯಾಗಿ ಇದ್ದುದರಿಂದ ಮೆಲ್ಲಗೆ ಜನರು ಆ ಗಾಡಿ ಹತ್ರಕ್ಕೆ ಹೆಚ್ಚಾಗಿ ಬರೋದಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿದ ಅನಾಮಿಕಾ ಮನಸ್ಸಿನಲ್ಲೇ ಅತ್ಯಾಸೆ ಎಚ್ಚೆತ್ತುಕೊಳ್ಳುತ್ತದೆ. ಗಾಡಿ ಹತ್ರ ಕೂತ್ಕೊಂಡು ಕೌಂಟರ್ ಎಲ್ಲ ತಾನೇ ತಗೋಬೇಕು ಅಂದ್ಕೋತಾಳೆ. ಇನ್ನು ರಮೇಶ್ ಅನಾಮಿಕಾ ಪ್ರೇಮಮಯದಲ್ಲಿ ಬಿದ್ದು ಅಮ್ಮ ಅಪ್ಪನನ್ನು ಕೂಡ ಹಚ್ಚಿಕೊಳ್ಳೋದನ್ನ ಬಿಡುತ್ತಾನೆ. ಅನಾಮಿಕಾ ರಮೇಶ್ನನ್ನು ಪೂರ್ತಿಯಾಗಿ ತನ್ನ ಬಲೆಯಲ್ಲಿ ಹಾಕೋತಾಳೆ. ಒಂದು ದಿನ ಅನಾಮಿಕಾ ರಮೇಶನ ಹತ್ರ ಬಂದು, ಏನು ಅಂದ್ರೆ ನಿಮ್ಮನ್ನ ಒಂದು ಮಾತು ಕೇಳ, ನೀವು ನನ್ನನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀರಲ್ಲ, ನಿಜ ಹೇಳಿ. ಸುಳ್ಳು ಹೇಳಿದ್ರೆ ನನ್ ಮೇಲೆ ಆಣೆ. ಆಕೆ ಮಾತನ್ನು ಕೇಳಿದ ರಮೇಶ್ ಒಂದೇ ಸಲಕ್ಕೆ ಗಾಬರಿಯಾಗಿ ನಗುತ್ತಾ ಆಕೆ ಹತ್ರ ಹೇಗಂತಾನೆ,
ಇದು ನೀನ್ ಕೇಳ್ಬೇಕಾದ ಮಾತಾ ಹುಚ್ಚಿ? ನಾನು ನಿನ್ನನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ ಅಂದ್ರೆ ನಿನ್ನನ್ನ ಯಾರಾದ್ರೂ ಏನಾದ್ರೂ ಅಂದ್ರೆ ಅವರನ್ನ ಸಾಯೋ ಹಾಗೆ ಹೊಡಿತೀನಿ, ನಿಜ, ನಿನ್ ಮೇಲಾಣೆ. ನಿನಗಾಗಿ ನನ್ನ ಪ್ರಾಣವಾದ್ರೂ ಕೊಡ್ತೀನಿ ಜಾನು.
ರಮೇಶನ ಮಾತಿಗೆ ಅನಾಮಿಕಾ ಸಂತೋಷದಿಂದ ಅವನನ್ನ ಅಪ್ಪಿಕೊಂಡು ಹೀಗಂತಾಳೆ, ನೀನು ನಿಜವಾಗಿ ನನ್ನನ್ನು ಅಷ್ಟೆಲ್ಲ ಪ್ರೇಮಿಸ್ತಾ ಇದೀಯ ರಮೇಶ್? ಅಗತ್ಯವಾದ್ರೆ ನನಗಾಗಿ ಏನಾದ್ರೂ ಮಾಡ್ತೀಯಾ? ನೀನು ನನ್ನನ್ನು ಎಷ್ಟು ಪ್ರೇಮಿಸ್ತಾ ಇದೀಯೋ ಅದು ನನಗೆ ತಿಳಿಬೇಕು ಅಂದ್ರೆ ಚಿಕನ್ 65 ಗಾಡಿ ಕೌಂಟರ್ ಅಲ್ಲಿ ನನ್ನನ್ನೇ ಕೂರ್ಸು, ನಾನು ಕೌಂಟರ್ ನೋಡ್ಕೋತೀನಿ, ಅತ್ತೆ ಚಿಕನ್ 65 ಮಾಡ್ತಾ ಇರ್ಲಿ, ಹಾಗಿದ್ರೆ ಚೆನ್ನಾಗಿರುತ್ತೆ. ನೀನು ನಿಮ್ಮ ಅಮ್ಮನ ಒಪ್ಪಿಸ್ತೀಯಾ? ಆಕೆ ಹತ್ರ ಈ ವಿಷಯ ಮಾತಾಡ್ತೀಯಾ? ಆಗ ತಿಳಿಯುತ್ತೆ ನನ್ ಗಂಡ ನನ್ನನ್ನು ಎಷ್ಟೆಲ್ಲ ಪ್ರೇಮಿಸ್ತಾ ಇದ್ದಾನೆ ಅನ್ನೋದು. ಇದು ನಿಮ್ಮನ್ನ ನೀವೇ ನಿರೂಪಿಸಿಕೊಳ್ಳುವ ಅವಕಾಶ. ಹೋಗಿ ನಿಮ್ಮನ್ನ ನೀವು ನಿರೂಪಿಸಿಕೊಳ್ಳಿ. ಹೋಗಿ ಹೋಗಿ ನನ್ನ ಪತಿದೇವ, ಹೋಗಿ ಮಾತಾಡಿ. ಅನಾಮಿಕಾ ಮಾತನ್ನು ಕೇಳಿ ರಮೇಶ್ ತನ್ನ ತಾಯಿ ಹತ್ರಕ್ಕೆ ಹೊರಡುತ್ತಾನೆ. ಆಕೆ ಹತ್ರಕ್ಕೆ ಬಂದ ರಮೇಶ್,
ನಿನ್ ಜೊತೆ ಒಂದ್ ವಿಷಯ ಮಾತಾಡ್ಬೇಕಮ್ಮ.
ಆಗ ಶಾರದಾ ಮಗನ ಹತ್ರ ಹೀಗಂತಾಳೆ, ಹೇಳು ಮಗನೇ, ಏನ್ ಮಾತಾಡ್ಬೇಕು? ಸಂದೇಹಿಸ್ಬೇಡ, ಏನ್ ಹೇಳ್ಬೇಕು ಅಂತಿದ್ಯೋ ನೇರವಾಗಿ ಹೇಳು.
ಏನ್ ಹೇಳಮ್ಮ, ಹೇಗ್ ಹೇಳ್ಬೇಕೋ ಅರ್ಥವಾಗ್ತಿಲ್ಲ. ಆದ್ರೆ ಏನ್ ಮಾಡ್ಲಿ, ಅನಾಮಿಕಾ ಅಂದ್ರೆ ನನಗ್ ಹುಚ್ಚು, ನನಗೆ ಅವಳಂದ್ರೆ ತುಂಬಾ ಇಷ್ಟ. ಆಕೆ ಮನಸ್ಸು ದುಃಖ ಪಡಿಸಲಾರೆ. ಅನಾಮಿಕಳನ್ನ ಚಿಕನ್ 65 ಗಾಡಿ ಕೌಂಟರ್ ಅಲ್ಲಿ ಕೂರ್ಸೋಣ ಅಂತ ಇದ್ದೀನಿ. ಅವಳು ಕೂಡ ನಿನ್ ಬಿಸ್ನೆಸ್ ಅಲ್ಲಿ ಒಂದು ಕೈ ಹಾಕ್ತಾಳೆ. ಇಬ್ಬರು ಸೇರಿ ಕೆಲಸ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿನಗೂ ಕೆಲಸದ ಒತ್ತಡ ಕಡಿಮೆ ಆಗತ್ತೆ. ಹೇಳಮ್ಮ, ಏನಂತ್ಯ?
ಆದ್ರೆ ಮಗನೇ, ಹೊಸ ಸೊಸೆ ಬಂದು ಕೌಂಟರ್ ಅಲ್ಲಿ ಕೂತ್ಕೊಂಡ್ರೆ ನೋಡೋರು ಏನ್ ಅನ್ಕೋತಾರೆ? ಅವ್ರು ಕೇಳಿದ್ರೆ ಏನ್ ಹೇಳಿ? ಮದುವೆ ಆಗಿ 10 ದಿನ ಕೂಡ ಆಗಿಲ್ಲ, ಆಗ್ಲೇ ಸೊಸೆ ಹತ್ರ ಕೆಲ್ಸ ಮಾಡಿಸ್ತಾ ಇದ್ದಾಳೆ ಅಂತ ಊರನ್ನಲ್ಲಿರೋರೆಲ್ಲ ನನ್ ತಲೆಗೊಂದು ಮಾತನ್ನಲ್ವಾ? ಸೊಸೆ ಹತ್ರ ಕೆಲ್ಸ ಮಾಡ್ಸೋದು ನನ್ಗಿಷ್ಟವಿಲ್ಲ. ಅವಳು ಮಹಾರಾಣಿಯಾಗಿ ಮನೆಯಲ್ಲೇ ಕೂತ್ಕೊಳ್ಳಿ, ಎಲ್ಲ ಕೆಲ್ಸ ನಾನ್ ನೋಡ್ಕೋತೀನಲ್ಲ. ಮಗನೇ, ಅವಳತ್ರ ಕೆಲ್ಸ ಮಾಡೋದು ಏನೋ ಚೆನ್ನಾಗಿರಲ್ಲ. ಮನೆ ಹತ್ರ ಇದ್ದು ಮಹಾರಾಣಿಯಾಗಿ ಮನೆ ಕೆಲ್ಸ ನೋಡ್ಕೊ ಅಂತ ಹೇಳು.
ಅಮ್ಮ, ಇದಕ್ಕೂ ಮೊದ್ಲು ಹೇಳಿದ್ದೀನಿ, ಈ ದಿನದಿಂದ ಅನಾಮಿಕಾ ಗಾಡಿ ಮೇಲೆ ಕೌಂಟರ್ ನೋಡ್ಕೋತಾಳೆ. ಈ ವಿಷಯದಲ್ಲಿ ನೀನೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ. ಹೇಳೋದು ಕೇಳಿಸ್ತಾ ಇದ್ಯಾ? ಇದು ನನ್ ನಿರ್ಣಯ, ಇದ್ರಲ್ಲಿ ಬದಲಾವಣೆ ಇಲ್ಲ
ಎಂದು ಹೇಳಿ ರಮೇಶ್ ಅಲ್ಲಿಂದ ಕೋಪದಿಂದ ಹೊರಟು ಹೋಗುತ್ತಾನೆ. ಆ ದಿನದಿಂದ ಅನಾಮಿಕಾ ಕ್ಯಾಶ್ ಕೌಂಟರ್ ನೋಡ್ಕೋತಾ ಇರ್ತಾಳೆ. ಗಾಡಿ ಹತ್ರಕ್ಕೆ ಬಂದವರು ಅನಾಮಿಕಳನ್ನು ವಿಚಿತ್ರವಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಇದು ಶಾರದಂಗೆ ನಿಜಕ್ಕೂ ಹಿಡಿಸಲಿಲ್ಲ. ಆದ್ರೆ ಅನಾಮಿಕಾ ಇದೇನು ಹಚ್ಚಿಕೊಳ್ಳದೆ ತನ್ನ ದೃಷ್ಟಿಯೆಲ್ಲ ಕೌಂಟರ್ ಮೇಲೆ ಬರುವ ದುಡ್ಡಿನ ಮೇಲೆ ಇಡ್ತಾಳೆ. ರಾತ್ರಿಗೆ ಮನೆಯೊಳಗೆ ಹೋಗುವ ಹೊತ್ತಿಗೆ ಬಂದ ದುಡ್ಡೆಲ್ಲ ತೆಗೆದುಕೊಂಡು ಹೋಗಿ ತನ್ನ ರೂಮಿನಲ್ಲೇ ಅಲ್ಮಾರಿಯಲ್ಲಿ ಎತ್ತಿಡ್ತಾ ಇದ್ಲು. ಶಾರದಂಗೆ ಸಾಮಾನು ಕೊಂಡ್ಕೊಳ್ಳೋದಕ್ಕೆ ಕೂಡ ಅನಾಮಿಕಳನ್ನ ದುಡ್ಡು ಕೇಳುವ ಪರಿಸ್ಥಿತಿ ಏರ್ಪಡುತ್ತೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಆ ಗಾಡಿಗೆ ತಾನೇ ಯಜಮಾನಿ ಹಾಗೆ ನಡ್ಕೊಳ್ಳೋ ಹಾಗೆ ಶುರು ಮಾಡ್ತಾಳೆ. ತನ್ನ ಅತ್ತೆಯನ್ನ ಒಬ್ಬ ಕೆಲಸದವಳ ಹಾಗೆ ನೋಡೋದಕ್ಕೆ ಶುರು ಮಾಡ್ತಾಳೆ. ಒಂದು ದಿನ ಚಿಕನ್ 65 ಮಾಡೋದು ತಡವಾಗಿದೆ ಅಂತ ಅತ್ತೆಯ ಮೇಲೆ ಅರಚುತ್ತಾ, ಏಯ್ ಮುದುಕಿ, ಹೀಗೆ ನಿಧಾನವಾಗಿ ಕೆಲಸ ಮಾಡಿದ್ರೆ ವ್ಯಾಪಾರ ಹೇಗೆ ಮಾಡೋದು? ಬೇಗ ಕೆಲಸ ಮಾಡು. 3 ಹೊತ್ತು ಮೆತ್ತಿ ಅಲ್ಲ, ತಿಂದು ತಿಂದು ಎಷ್ಟು ದಪ್ಪವಾಗಿದ್ಯೋ. ನಿನ್ನನ್ನು ಯಾವತ್ತಾದ್ರೂ ನೋಡ್ಕೊಂಡಿದ್ಯಾ? ನನ್ ಗಂಡ ನಿನ್ನನ್ನ ನೆತ್ತಿ ಮೇಲೆ ಇಟ್ಕೊಂಡಿದ್ದಾನೆ, ನೀನು ಅದಕ್ಕೆ ಹೀಗೆ ತಯಾರಾಗಿದ್ಯಾ? ಮೊದಲು ಅವನನ್ನ ದಾರಿನಲ್ಲಿಡ್ಬೇಕು. ನನ್ ಮುಖನೇ ನೋಡ್ತೀಯಾ? ಹೋಗು, ಹೋಗಿ ಕೆಲ್ಸ ನೋಡು. ಅನಾಮಿಕಾ ಅಂದ ಮಾತಿಗೆ ಶಾರದಾ ಎಷ್ಟೋ ದುಃಖ ಪಡುತ್ತಾಳೆ. ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ರಮೇಶನ ಹತ್ರ ಬಂದು ಅನಾಮಿಕಾ ತನ್ನನ್ನು ಬೈದ ವಿಷಯ ಹೇಳುತ್ತಾಳೆ. ಮಗು ರಮೇಶು, ನಿನ್ ಹೆಂಡತಿ ನಡವಳಿಕೆ ಏನು ಚೆನ್ನಾಗಿಲ್ವೋ? ಆಕೆ ನನ್ನನ್ನ ಒಬ್ಬ ಕೆಲಸದವಳ ಹಾಗೆ ನೋಡ್ತಾ ಇದ್ದಾಳೆ. ಎಲ್ರ ಮುಂದೆ ನನ್ ಮೇಲೆ ಕೋಪ ಮಾಡ್ಕೋತಾಳೆ. ಕೌಂಟರ್ ಅಲ್ಲಿ ಬಂದಿರುವ ದುಡ್ಡೆಲ್ಲ ಅವಳೇ ತಗೋತಾ ಇದ್ದಾಳೆ. ಎಲ್ಲ ದುಡ್ಡು ತನ್ನ ಅಲ್ಮಾರಿಯಲ್ಲಿ ಎತ್ತಿಟ್ಕೋತಾ ಇದ್ದಾಳೆ. ಒಂದ್ಸಲ ನಿನ್ ಹೆಂಡತಿ ಹತ್ರ ಮಾತಾಡು, ಎಲ್ರ ಮುಂದೆ ನನ್ ಮೇಲೆ ಅರ್ಚ್ಬೇಡ ಅಂತ ಹೇಳು, ಇಲ್ಲ ಅಂದ್ರೆ ನಾನು ವ್ಯಾಪಾರ ಬಿಡ್ತೀನಿ. ರಮೇಶ್ ನಡೆದ ವಿಷಯವೆಲ್ಲ ಅನಾಮಿಕಳ ಹತ್ರ ಹೇಳ್ತಾನೆ. ಅದರಿಂದ ಅನಾಮಿಕಂಗೆ ತುಂಬಾ ಕೋಪ ಬರುತ್ತೆ. ರಮೇಶನ ಹತ್ರ ಶಾರದಳ ಮೇಲೆ ಇಲ್ಲ ಸಲ್ಲದ ಕಲ್ಪಿಸಿ ಹೇಳುತ್ತಾಳೆ. ಆ ನಂತರ ಕೋಪದಿಂದ ಶಾರದಳ ಹತ್ರಕ್ಕೆ ಬಂದು, ಏ ನಾಟಕದ ಮುದುಕಿ, ಬಹಳ ಹೆಚ್ಚು ಮಾತಾಡ್ತಾ ಇದ್ಯಾ? ನಿನಗೆಷ್ಟು ಧೈರ್ಯ ನನ್ ಮೇಲೆ ನನ್ ಗಂಡನ ಹತ್ರ ಕಂಪ್ಲೇಂಟ್ ಮಾಡ್ತೀಯಾ? ನೋಡು, ಈ ದಿನದಿಂದ ನಾನು ಏನ್ ಮಾಡ್ತೀನಿ. ನೀನೇ ನನ್ನ ದೊಡ್ಡ ತೋಪು ಅಂದ್ಕೊಂಡಿದ್ಯಾ? ನಾಳೆಯಿಂದ ನೀನು ಗಾಡಿ ಹತ್ರನೇ ಬರ್ಬೇಡ. ಆ ಚಿಕನ್ 65 ಏನೋ ನಾನೇ ಮಾಡ್ತೀನಿ, ನಾನೇ ಮಾರ್ತೀನಿ, ಇನ್ನು ಆ ಗಾಡಿ ನಂದೇ. ನೋಡು ಅನಾಮಿಕಾ, ನೀನು ಬಡ ಮನೆ ಹುಡುಗಿ ಅಂತ ನನ್ ಮನೆ ಸೊಸೆ ಮಾಡ್ಕೊಂಡೆ. ಆದ್ರೆ ಇಷ್ಟೊಂದು ಅತ್ಯಾಸೆ ಮಿಟ್ಕಲಾಡಿ ಹುಡುಗಿ ಅಂತ ನಾನು ಅಂದ್ಕೊಂಡಿಲ್ಲ. ಈ ವಿಷಯ ನನಗೆ ಇವತ್ತೇ ತಿಳಿತು. ಬಡ ಮನೆ ಹುಡುಗಿ ಆದ್ರೂ ಒಳ್ಳೆ ಸಂಸ್ಕಾರ ಇರುತ್ತೆ ಅನ್ಕೊಂಡು ನನ್ ಮನೆಗೆ ತಂದೆ, ಸೊಸೆಯಾಗಿ ಮಾಡ್ಕೊಂಡೆ. ನೀನೇ ನನಗೆ ಪಾಠ ಹೇಳ್ತೀಯಾ? ಹೋಗು, ಹೋಗಿ ಆ ಗಾಡಿನ ನೀನೇ ನೋಡ್ಕೋ, ನಾನು ನೋಡ್ತೀನಿ ಎಷ್ಟು ಕಾಲ ವ್ಯಾಪಾರ ಮಾಡ್ತೀಯೋ ಹೋಗು. ನಿನ್ ಮೇಲೆ ಇದೇ ನನ್ನ ಚಾಲೆಂಜ್. ಆ ದಿನದಿಂದ ಅನಾಮಿಕಾ ಸ್ವಂತವಾಗಿ ಚಿಕನ್ 65 ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆದರೆ ಆಕೆ ಮಾಡುವ ಚಿಕನ್ 65 ತಿನ್ನಲಿಕ್ಕೆ ಒಬ್ಬರು ಕೂಡ ಬರಲಿಲ್ಲ. ನೋಡ್ತಾ ಇರುವ ಹಾಗೆ ಚಿಕನ್ 65 ವ್ಯಾಪಾರ ಕಡಿಮೆಯಾಗುತ್ತದೆ. ಮತ್ತೊಂದು ಕಡೆ ರಮೇಶನ ಕೆಲಸ ಹೋಗುತ್ತೆ. ಊಟ ಕೂಡ ಸಿಕ್ಕದ ಪರಿಸ್ಥಿತಿ ಏರ್ಪಡುತ್ತೆ. ಹಸುವೆಯಿಂದ ಅನಾಮಿಕಾ ಮಂಚ ಹಿಡಿಯುತ್ತಾಳೆ. ಆಗ ಅನಾಮಿಕಾ ಅಳುತ್ತಾ ಬಂದು ಶಾರದಳ ಕಾಲ್ ಮೇಲೆ ಬೀಳ್ತಾಳೆ. ಶಾರದಳ ಮನಸ್ಸು ಸ್ರವಿಸುತ್ತದೆ. ನಂತರ ಶಾರದಾ ಮತ್ತೆ ಚಿಕನ್ 65 ವ್ಯಾಪಾರವನ್ನು ಪ್ರಾರಂಭಿಸುತ್ತಾಳೆ. ವ್ಯಾಪಾರ ನಿಧಾನವಾಗಿ ತಿರುಗಿ ಕುದುರುತ್ತದೆ. ಶಾರದಾ ಅನಾಮಿಕಾ ಈ ಸಲ ಕಲಿತು ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತಾರೆ. ವ್ಯಾಪಾರ ದಿನದಿನಕ್ಕೂ ಹೆಚ್ಚಾಗುತ್ತದೆ. ಅನಾಮಿಕಾ ಶಾರದರು ಇದಕ್ಕೂ ಮೊದಲಿನ ಅತ್ತೆ ಸೊಸೆಯರ ಹಾಗಿರದೆ ತಾಯಿ ಮಕ್ಕಳ ಹಾಗೆ ಚೆನ್ನಾಗಿ ಕಲಿತು ಹೋಗಿ ಚಿಕನ್ 65 ವ್ಯಾಪಾರವನ್ನು ವಿಜಯವಂತವಾಗಿ ನಡೆಸಲಿಕ್ಕೆ ಶುರು ಮಾಡುತ್ತಾರೆ. ಮೊದಲಿನ ಹಾಗೆ ಶಾರದಾ ಚಿಕನ್ 65 ಅನ್ನು ಹೇಗೆ ಮಾಡ್ತಾ ಇದ್ಲೋ, ಯಾವ ವಿಧದಿಂದಾದ್ರೂ ಕಸ್ಟಮರ್ಸ್ ಅವಳ ಚಿಕನ್ 65 ಅನ್ನು ಇಷ್ಟಪಡ್ತಾ ಇದ್ರು, ಈಗ ಮತ್ತೆ ಅದೇ ವಿಧದಿಂದ ಅವರ ವ್ಯಾಪಾರ ಮುಂದಕ್ಕೆ ಸಾಗ್ತಾ ಇರುತ್ತೆ. ರಮೇಶ್ನಲ್ಲಿ ಕೂಡ ಬದಲಾವಣೆ ಬರುತ್ತದೆ. ಅವರಿಗೆ ಒಂದು ಮುದ್ದಾದ ಮಗು ಕೂಡ ಹುಟ್ಟುತ್ತದೆ. ಇನ್ನು ಎಲ್ಲರೂ ಸಂತೋಷದಿಂದ ಜೀವಿಸುತ್ತಾರೆ.